ನಿಮ್ಮ ಈಗ ಎಷ್ಟಲ್ಲಿ ಇದ್ರ ತಗೋಬೇಕ?
ನಾವು ಆರಲ್ಲಿ.
ಆರಲ್ಲಿ ಇದ್ರ ತಗೋಬೇಕು. ಈಗ ಏನ್ ರೇಟ್ ಅದಾವ್ರಿ ಮಾರ್ಕೆಟ್ನ್ಯಾಗ?
ಈಗ 1.20, 1.30.
ಹ್ಞೂ ರೀ, ಒಂದ್ ಜೋಡಿಗೆ ರೀ.
ಜೋಡಿ ಹಿಂಗದ.
ಈಗ ನೀವು ಎಷ್ಟು ಬಂದ್ರ ತಗೋಬೋದು?
ನಾವು ಒಂದರ ಮಟ ನೋಡ್ಬೇಕು.
ಒಂದರ ಮಟ, ಒಂದರ ಎಡಬಲ್ಲರ. ನಿಮ್ಮ ಹೆಸರು ಏನಂದ್ರೆ?
ಸಿದ್ದನಗೌಡ.
ಸಿದ್ದನಗೌಡ. ನಮಸ್ಕಾರ. ನಿಮ್ಮನ್ರಿ ಅನ್ನಾರು ಯಾವ್ರದ್ರಿ? ಮುಂದೆ ಬರ್ರಿ. ಆಯ್ತವನ್ರಿ. ಯಾವ್ರದ್ರಿ?
ಕೊತ್ಬೋದ್ರಿ.
ಕೊತ್ತಬಾಳ್ದ್ರಿ.
ಹ್ಞೂ ಹ್ಞೂ, ರೋನ್ ತಾಲೂಕು ಕೊತ್ಬೋಡ್ರಿ.
ರೋನ್ ತಾಲೂಕು ಕೊತ್ತಬಾಳ್ರಿ. ಹಾಂ ಹಾಂ. ಈಗ ಎಷ್ಟಲ್ಲಿ ಅದಾರ ಇವ್ರು?
ಬಾಯ್ ಮಾಡು.
ಬಾಯ್ ಮಾಡ್ಯಾವನ್ರಿ. ಇವ್ ಕೊಟ್ಟ ಈಗ ಮತ್ತೆ ಸಣ್ಣ ತೋಳವನ್ರಿ. ಹಾಂ ಹಾಂ. ಈಗೇನು ಈಗ ಇದನ್ನ ಕೊಟ್ಟ ಈಗ ಎಷ್ಟಕ್ಕೆ ಸೇಲ್ ಆಗ್ಬೋದು ನಿಮ್ಮ ಪ್ರಕಾರ?
ಈ 90.
90ಕ್ಕೆ ರೀ. ನೀವು 90 ಗಿರಾಕಿ ಈಗ ಮತ್ ಬೇರೆ ಏನ್ರ ನೋಡ್ರಿ ನೀಗ ಇಲ್ಲೇ ತೋಳಕ?
ಇಲ್ಲಿ ನೋಡಿಲ್ರಿ ನಾನು.
ಹ್ಞೂ, ಇದನ್ನ ಕೊಟ್ಟ ಆಮೇಲೆ ಕಟ್ಟು ವಿಚಾರ ಮಾಡಿ. ಹಾ, ನಿಮ್ಮ ಹೆಸರು ಏನಂದ್ರಿ?
ಮುತ್ತಾಪ್ರಿ.
ಮುತ್ತಪ್ಪ. ನಿಮ್ಮ ಫೋನ್ ನಂಬರ್ ಇದ್ರೆ ಹೇಳ್ರಿ.
82 ರೀ, 96, 25, 38 73.
ಹ್ಞೂ ರೀ. ಹ್ಞೂ ರೀ. 25 38 70. ಧನ್ಯವಾದ ಸರ್. ಏನಂತೆ? ನಿಮ್ಮನ್ರಿ ಏನಾರು ಎತ್ತರ?
ಹಾಂ, ನಮ್ಮೂರು.
ಹೌದ್ರಾ? ಈಗ ಎಷ್ಟು ಬಂದ್ರೆ ಕೊಡ್ಬೋದು ರೀ?
1.20.
1.20 ರೀ. ಯಾವ್ರದ್ರಿ ಇವ್ರಿ?
ಇಲ್ಲಿವರೆ.
ಇಲ್ಲಿವರೆ. ಹಾಂ ಹಾಂ. ಈಗ ಗಿರಾಕಿ ಎಷ್ಟು ಕೇಳಾಕತ್ತಾರ?
ಒಂದ್ರೊಳಗೆ ಕೇಳ್ತಾರೆ.
ಒಂದ್ರೊಳಗೆ ಕೇಳ್ತಾರೆ. ಈಗ ಅಪ್ರಾಕ್ಸ್ ಎಷ್ಟು ಕೊಟ್ರ ನಿಮ್ಗೆ ಇದ ವರ್ಕೌಟ್ ಆಗ್ಬೋದು?
ಒಂದ್ರ ಮ್ಯಾಗ ಬಂದ್ರೆ ಕೊಡೋದು.
ಒಂದ್ರ ಮ್ಯಾಗ ಬಂದ್ರ ಅದಕ್ಕೆ. ನಿಮ್ಮ ಹೆಸರು ಏನಂದ್ರಿ?
ಸುಭಾಷ್.
ಸುಭಾಷ್ ಅವ್ರ. ಹಾಂ ಹಾಂ. ಈಗ ಎಷ್ಟು ಜೊತೆ ಅದಾರ ಒಟ್ಟಲ್ಲಿ?
ಮೂರು ಜೊತೆ ಅದಾರ.
3 ಜೊತೆ ಅದಾರ. ಈಗ ಇವು ಹಳ್ಳಿಯಿಂದ ಬಂದಿದ್ರು ಅಥವಾ ನೀವು ಖರೀದಿ ಮಾಡಿದ್ರಿ?
ನಾವು ಕರಿ
ನೀವು ಖರೀದಿ ಮಾಡಿದ್ರಿ. ಆಯ್ತು, ನಿಮ್ಮ ಫೋನ್ ನಂಬರ್ ಹೇಳ್ತೀರಿ?
ನಂಬರ್ ಇಲ್ಲ.
ಆಯ್ತು,
ಫೋನ್.
ಓಕೆ. ಹ್ಞೂ.
ಯಾವ್ರಿದ್ರಿ ಏನಾರು ಇವತ್ತ?
ಇವು ಹಳಗೇರಿ.
ಹಳಗೇರಿ ಅವ್ರಿ.
ಹ್ಞೂ,
ಹಾ ಹಾ. ಎಷ್ಟ್ ಜೊತೆ ಅದಾವ್ರಿ ಈಗ?
ನಾಲ್ಕು ಅದಾವ್ರಿ.
ನಾಲ್ಕು ಜೊತೆ ಅದಾವ್ರಿ.
ಇಲ್ಲ, ನಾಲ್ಕು ಅದಾವ್ರಿ.
ನಾಲ್ಕು ಅದಾವನ್ರಿ?
ಎರಡ ಜೋಡ್ ಅದಾವ್ರಿ.
ಹಾ ಹಾ ಹಾ. ಎಷ್ಟಲ್ಲಿ ಅಂದ್ರಿ ಇದು?
ಇದು ಆರಲ್ಲಿ ಕಡೆ ಅಲ್ರಿ.
ಆರಲ್ಲಿಂದ ಐತೆ.
ಹ್ಞೂ ರೀ.
ಹಾ, ಈಗ ಎಷ್ಟಕ್ಕೆ ಬಂದ್ರ ಬಿಡ್ತಾರ?
ಅವ್ರು ಒಂದ್ರ ಮ್ಯಾಗ ಆದ್ರ ಕೊಡ್ತೀವಿ.
ಒಂದ್ರ ಮ್ಯಾಗ. ನೀವ್ ಎಷ್ಟಕ್ಕೆ ಕೇಳಿರಿ?
ನಾವ ಒಂದ್ರ ಮ್ಯಾಗ ಅಂದೇನ್ರಿ.
ನೀವು ಒಂದ್ರ ಮ್ಯಾಗ 90ಕ್ ಬೇಡ್ತಾರ.
ಅವ್ರು 90ಕ್ಕೆ ಬೇಡ್ತಾರೆ.
ಬಾಳ ಇದಾತ್ರಿ, ಹೌದಲ್ರಿ? ಅಲ್ಲ, ಅದು ಏನ್ ಬಸವಣ್ಣಗ್ ಬೆಲೆನ ಇಲ್ಲ.
ಅಲ್ರಿ, ಒಟ್ಟು ರೇಟ್ ಅವ್ರು ಕೇಳವ್ರಿ ಬಿಡ್ರಿ.
ಹಾ ಹಾ, ಮತ್ತ ಈಗ ಪಾಪ ಇಷ್ಟೆಲ್ಲ ಕಷ್ಟಪಟ್ಟು ಸಾಕಿರ್ತಾರ, ಮಾಡಿರ್ತಾರ, ಹೌದಲ್ರಿ?
ಹೌದ್ರಿ.
ಹಾ, ಅದ ಭಗವಂತಗೆ ಬೆಲೆನ ಇಲ್ಲ, ಹೌದಲ್ರಿ?
ಏ ಹಂಗ ನೋಡುದ್ರಿ.
ನಿಮ್ ಹಾನ್ರಿ, ಹೌದೌದು.
ನಮ್ಮ ಮಗನೇ ಬಂದ್ರ ಕೊಡುದ್ರಿ, ಇಲ್ಲಕಂದ್ರಿ ಇಲ್ರಿ.
ನಿಮ್ಮ ಹೆಸರು ಏನಂದ್ರಿ?
ಸಿದ್ದಾಪ್ರಿ.
ಸಿದ್ದಪ್ಪ. ಆಯ್ತು. ಯಾವ್ರದ್ರಿ ಅದಾವ್ರಿ ಇವ್ರು?
ಹಳೆ ತರ್ಬೋದು, ಹಳೆ ತರ್ಬೋದು.
ಯಾವ್ರಿ? ಹಳೆ ತುರ್ಗಲ್, ಇಲ್ಲಿ ಕಿಲ್ಲಾ ಹತ್ರ, ರಾಮದುರ್ಗ ತಾಲೂಕು ರೀ. ಎಷ್ಟ್ ಜೊತೆ ತಂದಿರಿ ಈಗ?
ಹೌದ್ರಿ, ಒಂದೇ
ಒಂದ ಜೊತೆ. ಈಗ ಎಷ್ಟ್ ಬಂದ್ರ ಬಿಡ್ಬೋದ್ರಿ?
ಅದ 1.27 ರೀ.
1.20. ಗಿರಾಕಿ ಎಷ್ಟು ಕೇಳ್ತಾರೆ ಈಗ?
90ರ ಮಟ ಅದಾರ್ರಿ.
90ರ ಮಟ್ಟ ಅದಾರ. ಹ್ಮ್ ಹ್ಮ್.
ಬಂದ್ ಬಂದ್ರ ಕೊಡ್ರಿ.
ಈಗ ಇದ್ರ ಎಷ್ಟಲ್ಲಿಂದ್ರ ಈಗ?
ಸರ, ಆರಲ್ಲಿ ಐತಿ, ನಾಲ್ಕಲ್ಲಿ ಐತಿ.
ನಾಲ್ಕು. ಈಗ ಇಜ್ಜೋಡ್ ಐತಲ್ರಿ?
ನಿಜೋಡಿ ಇಲ್ರಿ ಅವ.
ಹ್ಞೂ ರೀ.
ಅವ ಈ ತಲ್ಯಾಗ ಕಂಬದಾಗ ಅಟ್ಟ ಕಡಿಮೆ ಆಕೈತಿ, ಆ ಕಂಬದಾಗ ಹೆಚ್ಚ.
ಹ್ಞೂ ರೀ. ಹ್ಮ್ ಹ್ಮ್. ಇಲ್ಲ, ಹತ್ತೆಲ್ಲ ದಶ ಸರ್ ನೋಡಕ್ಕೆಲ್ಲ, ಹೌದಲ್ರಿ?
ಹಾ,
ಎರಡು ಜೋಡಿ ಮಾಡ್ರಿ ಹೆಂಗೆ ಹೂಡಾಕ?
ಕಂಬದಾಗ ಇಲ್ಲ ಇಲ್ಲ, ಹುಡಾಕ್ ಜೋಡಿನ.
ಹೂಡಾಕ್ ಜೋಡಿನ ಅಂದ್ರ ಒಂದ್.
ಬೇಕಾದಂಗ ನೇಗ್ಲ ಹುಡ್ರಿ, ಗಳೆ ಹುಡ್ರಿ ಕಬ್ಬನ್ಯಾಗ ಆತಿ.
ಹ್ಞೂ ರೀ. ಹ್ಞೂ ರೀ. ಎಲ್ಲ ವರ್ಕೌಟ್ ಐತ್ರಿ.
ಹಾ,
ಹಾಂ. ನಿಮ್ಮ ಹೆಸರು ಏನಂದ್ರಿ?
ಇರ್ಪಾನ್.
ಇರ್ಫಾನ್ ರೀ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಡಬಲ್.
9902526601.
ಹ್ಞೂ ರೀ. ಈಗ ನಿಮ್ಮ ಕಬ್ಬಿನ ಸ್ವಾಗ್ಯಾಗ ಬೇಕಾದಂಗ ದನ ಬೆಳಿತಾವ್ರಿ, ಹೌದಲ್ರಿ?
ಹಾ, ಬೆಳಿತಾವ.
ಇನ್ನು ಹಸಿರು ಕಮ್ಮಿ ಆಗೈತಂತ್ರಿ.
ಅಂದ್ರೆ ಈಗ ಹಸರ್ ಮ್ಯಾವು.
ಈಗ ಮಳಿ ಆಲ್ಮೋಸ್ಟ್ ಅಲ್ಲಿ ಯಾಕೋ ಒಟ್ಟು ಕಮ್ಮಿ ಅನಸ್ತ್ರಿ, ಹೌದಲ್ರಿ? ಅಲ್ಲಿ ನಿಮ್ಮಲ್ಲಿ ಅಂತೂ ಈ ಬೋರ್ದವ್ರೆ, ಬೋರಿಂದ ಏನು?
ಹಾ, ನಮ್ಮ ಸಜ್ಜಿ ಗಡ್ಡೆ ಹೆಚ್ಚು ನಾವು ಒಂದ್ 10 ಗುಂಟೆ ಸಜ್ಜಿ ಗಡ್ಡೆ ಹೆಚ್ಚು, 10-12 ದನ ಅದಾವ.
ಹ್ಞೂ ರೀ. ಹ್ಞೂ ರೀ. ಹ್ಞೂ. ಮತ್ ಇದ್ರ ಜೊತೆ ಮತ್ತೇನ್ರ ವ್ಯವಸಾಯ ಮಾಡ್ಕೊಂಡ್ರ?
ಏನಿಲ್ಲ ಇಲ್ಲ, ಏನಿಲ್ಲ.
ಕುರಿ ಸಾಕಾಣಿಕೆ ಏನಿಲ್ಲ?
ಕೋಳಿ ದನ ಎಮ್ಮೆ ಅದಾವ.
ಹ್ಞೂ ರೀ.
ಎತ್ಕೊ
ಅದ್ರ ಜೊತೆ ಇದನ್ನು ಮಾಡ್ಕೊಂಡು ಇದನ್ನ ಮಾಡಕತ್ತಿ.
ಏನ ವ್ಯಾಪಾರದಲ್ಲ ನಾವು ರೈತ.
ಅಲ್ಲ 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 ಅಲ್ಲ, ನೀವು ಒಂದು ಸ್ವಂತ ಇದನ್ನ ಮಾಡಿ ಸೇಲ್ ಮಾಡಕತ್ತಿ.
ಹಾ ಹಾ, ರೈತ.
Thanks. ಯಾವ್ರಿದ್ರ ಅದ್ರ ಇವ? ಯಾವ್ರಿದ್ರ?
ಕಟ್ಟಿ.
ಹಾ, ಹಾಗಟ್ರಿ. ಎಷ್ಟ್ ಜೊತೆ ತಂದಿರಿ? ನಾಲ್ಕೇ ರೀ. ಎಷ್ಟ್ ಅಲ್ಲಿಂದ ಅದಾರ ಇವು? ನಾಲ್ಕಲ್ಲಿ ಬಾಯ್ ಮಾಡ್ಯಾವ್ರಿ.
ಬಾಯ್ ಬೇಡ.
ಈಗ ಎಷ್ಟ್ ಬಂದ್ರ ಕೊಡ್ತಾರ್ರಿ?
ಅವನ ಕೊಟ್ಟದ್ರ.
ಹ್ಞೂ ರೀ. ಹೌದ್ರಾ? ಎಷ್ಟು ಕೊಡ್ತೀರಿ ಈಗ ರೀ?
ಅವ 92.
92ಕ್ಕೆ ರೀ. ಇವ್ರೇ
ಇವ 1.10.
1.10 ಹೇಳಿರಿ. ಆ ಗಿರಾಕಿ ಎಷ್ಟು ಕೇಳ್ಯಾರ್ರಿ?
ಇಲ್ಲ, ಕೆರೆ ಕೆರೆ.
ಇನ್ನೂ ಇಲ್ರಿ. ಹೀಗಾಗಿ ಈಗ ನೀವು ಎಷ್ಟು ಬಂದ್ರ ಬಿಡ್ತೀರಿ?
ಅವ ಕಡಿಮೆ ಅಥವಾ
ಒಂದ್ ಹೆಚ್ಚು ಕಮ್ಮಿ ಒಂದ್ರ ಎಡಬಲ. ಹ್ಮ್ ಹ್ಮ್. ಯಾವ್ರಿಂದ ತಂದ್ರಿ? ಯರಗಟ್ಟಿ. ಹ್ಮ್ ಹ್ಮ್. ಅಲ್ಲ, ನಿಮ್ ಕಡೆ ಎಲ್ಲ ಬೋರ್ ಗಿರ್ದವೆಲ್ಲ ಎತ್ತು ಪತ್ತೆಲ್ಲ ಚೆನ್ನಾಗ್ ಬೆಳ್ಸಿರಿ. ಹೀಗಾಗಿ ಮತ್ತ್ ಇದ್ರ ಜೊತೆ ಏನ್ರ ಆಕಳ ಹಿಂಗೆಲ್ಲಾ ಇದನ್ ಮಾಡ್ಕೊಂಡ್ರಿ ಎಮ್ಮಿ ಗೊಡ್ಡ
ನಿಮ್ಗೆ ಕೊಟ್ಟು
ಮಾಡಂಗೆ? ಮತ್ತ್ ಹೈನಕ್ಕೆ ಹೆಂಗ್ ಮಾಡ್ತೀರಿ?
ಇಲ್ಲಿ
ಎಮ್ಮೆ ಐತೆ. ಮತ್ತ ಅದನ್ನ ಅಂದ್ರಿ ನಾನು ಹೈನ ಎಮ್ಮಿ ಗೊಡ್ಡ ಸಾಕಿರ್ರಿ ಏನ ಅಂತಂದು. ಹೀಗಾಗಿ ಎಲ್ಲ ಮತ್ತ ಹಂಗಾರೆ ಇದ್ರ ಜೊತೆ ಅದನ್ನು ಹೈನ ಮಾಡ್ಕೊಂಡ್ ಜೀವನ ಮಾಡೋದ್ರಿ ಒಟ್ಟ. ಎಷ್ಟ ಹೊಲ ಎಷ್ಟೈತ್ರಿ ಅದ್ರ?
ಹೊಲ ಭಾಳ ಐತ್ರಿ ನಮ್ದು.
ಹೌದನ್ರಿ? ಹಾ ಹಾ.
20 ಗುಂಟೆ ಐತೆ.
ಓರಿ. ಹಾ ಹಾ. ಮತ್ ಬೇರೆಯವ್ರ ಹೊಲ ಏನ್ ಮಾಡ್ಕೊಂಡ್ರಿ ಅದ್ರ? ಹಾ ಹಾ. ಈಗ ನೀವ್ ಏನ್ ಬೆಳಿತೀರಿ ಅದ್ರದ್ದು?
ಗೊಂಜಾಳ, ಕಬ್ಬು.
ಗೊಂಜಾಳ ಕಬ್ಬ್ರಿ. ಹಾ ಹಾ. ಮುಂಗಾರಿ ಈಗ ಕಬ್ಬ್ ಹಚ್ಚಿರತ್ತ 3 ವರ್ಷ ಚಿಂತಿಲ್ರಿ. ಆಮೇಲೆ ಗೊಂಜಾಳ ಹಾಕಿದ್ರ ಮತ್ತೆ ಹಿಂಗಾರಿ ಏನ್ ಹಾಕ್ತಿರಿ?
ಈ ಗೊಂಜಾಳ.
ಗೊಂಜಾಳ. ಆಮೇಲೆ ನೆಕ್ಸ್ಟ್ ಶೇಂಗಾ ಹಾಕ್ತಿರಿ?
ಹಾಂ, ಶೇಂಗಾ ಹಾಕೋದು.
ಶೇಂಗಾ ಬ್ಯಾಸಿಗೆ ಶೇಂಗಾ ಹಾಕ್ತಿರಿ. ಹಾ. ಈಗ ನೀವು ಒಬ್ರ ಮಾಡ್ತೀರ ಮತ್ ನಿಮ್ ಜೊತೆ ಮಕ್ಳು ಎಷ್ಟ್ ಜನ ಅದಾರ?
ಮಕ್ಳು ಅದಾರ.
ಅದಾರ್ರಿ. ಮತ್ತ ಅವರು ಏನ್ ಮಾಡ್ತಾರ?
ಅವ್ರಿಲ್ಲ ಇದ ಉದ್ಯೋಗ ಅವ್ರು.
ಇದ ಉದ್ಯೋಗ ರೀ. ಹಾ ಹಾ. ಎಲ್ಲ ಎತ್ತುಗಳನ್ನ ಬೆಳೆಸೋದು, ಇದನ್ ಮಾಡೋದು. ಹಾ, ವ್ಯಾಪಾರ ಮಾಡ್ತೀರ ನೀವು?
ಹಾಂ, ವ್ಯಾಪಾರ ಮಾಡ್ತಾರೆ.
ವ್ಯಾಪಾರ ಮಾಡ್ತೀರಿ. ಆಯ್ತು. ನಿಮ್ಮ ಹೆಸರು ಏನಂದ್ರೆ?
ಕರ್ನಾಟಕ.
ಕಲಾಪುರ. ಯಾವ್ರಂದ್ರೆ? ಯರಗಟ್ರಿ. ಆಯ್ತು ಆಯ್ತು. ಹೋರಿ ಮಸ್ತ್ ಅದಾವ. ಯಾವ್ರದ್ರಿ ಏನಾರು ಹೋರಿ ಇವು? ಯಾವ್ರದ್ರಿ ಹೋರಿ?
600.
400 ನರ್ನೂರ್.
600.
ಎಲ್ಲಿ ಬರ್ತದ?
ಇದಕ್ಕೆ ಯಾರು ಬಂದು 6 ಕಿಲೋಮೀಟರ್.
ಕೆರೆ ಹತ್ರ ಹಳ್ಳಿ ಏನ್ರಿ? 6 ಕಿಲೋಮೀಟರ್ ಆಗತ್ತೆ. ಹ್ಮ್ ಹ್ಮ್. ಎಷ್ಟೆಲ್ಲ ಅದಾವ್ರಿ ಇವು?
ಎರಡಲ್ಲ.
ಎರಡಲ್ಲಿ ಅದಾವ. ಎಷ್ಟು ಬಂದ್ರ ಕೊಡ್ತೀರಿ?
ಆಯ್ತು.
75.
75 ಹೇಳಿರಿ. ಗಿರಾಕಿ ಎಷ್ಟು ಕೇಳಾಕತ್ತಾರ?
60.
60 ಕೇಳಾಕತ್ತಾರ. ಹ್ಮ್ ಹ್ಮ್. ಏನ್ ಬಸವಣ್ಣನ ರೇಟ್ ಎಲ್ಲ ಹೈ ಐತಿ ಈಗ, ತೋಳೋರು ಎಲ್ಲ ಹೌದಲ್ರಿ, ಬಾಳ ವಿಚಾರ ಮಾಡ್ತಾರ.
ಹೌದು.
ಹೀಗಾಗಿ ನಿಮ್ಮ ಹೆಸರು ಏನಂದ್ರೆ ಏನಾರ?
ದ್ಯಾಮನ್.
ದ್ಯಾಮಣ್ಣವ್ರ. ಹ್ಮ್ ಹ್ಮ್. ಇವೆಲ್ಲ ನಿಮ್ಮನ್ರಿ?
ಎರಡು ರೀ.
ಇವೆರಡ ನಿಮ್ಮವ್ರಿ. ಏ ನಿಮ್ಮ ಫೋನ್ ನಂಬರ್ ಹೇಳ್ರಿ.
99 455 92 908.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಓಕೆ ಓಕೆ, ನಮಸ್ಕಾರ.